ಶುರು ಮಾಡ್ಲಾ? ತಾರ್ಲೆ ಮೀನು, ಮತ್ತಿ ಮೀನು, ಬಾಂಗಡೆ ಮೀನು, ಹಾಗೆ ಹೊಳೆ ಮೀನು, ಕೆರೆ ಮೀನು, ದೊಡ್ಡ ಇನ್ನೂ ದೊಡ್ಡದು ಅಂದರೆ ತಿಮಿಂಗ್ಲ ಮೀನು ಸೇರಿದಂತೆ ಬಹುತೇಕ ಮೀನುಗಳ ಬಗ್ಗೆ ನಮಗೆ ಗೊತ್ತು, ಅವುಗಳ ಹೆಸರು ಗೊತ್ತು. ಕೆಲವನ್ನ ತಿನ್ನೋಕೆ ಬಳಸ್ತೀವಿ, ಅಡುಗೆಗೆ ಬಳಸ್ತೀವಿ, ಇನ್ನು ಕೆಲವನ್ನ ಅಕ್ವೇರಿಯಂನಲ್ಲಿ ನೋಡ್ತೀವಿ, ಸುಂದರವಾಗಿ ಕಾಣೋಂಗೆ ಮಾಡ್ತೀವಿ. ಇಷ್ಟೆಲ್ಲ ಇದ್ರೂ ಕೂಡ ಒಂದು ವಿಶೇಷವಾದ ಒಂದು ಮೀನಿದೆ. ಅದು ಯಾವ್ದು ಗೊತ್ತಾ? ಅದು Sand Fish, ಅಂದರೆ ಮರಳು Fish. ಏನಿದು Sand Fish?
ಬಹುತೇಕ ತಿನ್ನೋ ಮೀನುಗಳನ್ನು ನಾವು ನೋಡಿರ್ತೀವಿ, ಬಹುತೇಕರು ಅದನ್ನು ಟೇಸ್ಟ್ ಕೂಡ ಮಾಡಿರ್ತೀವಿ. ಸಾರು, ಫ್ರೈಯೋ, ಗಸಿಯೋ, ಮಸಾಲನೋ ಅದು ಇದು ಅಂತೆಲ್ಲ ವೆರೈಟಿ ವೆರೈಟಿಯಾಗಿ ಡಿಶಸ್ ಮಾಡಿರ್ತೀವಿ, ರೆಸಿಪಿನೂ ಕೇಳಿರ್ತೀವಿ, ಹೇಳಿರ್ತೀವಿ. ಆದರೆ ಈ Sand Fish ಹಾಗಲ್ಲ, ಇದನ್ನು ತಿನ್ನೋಕ್ಕಾಗಲ್ಲ ಕಣ್ರಿ. ಇದೇ ಬೇರೆ, ಇದರ ಸ್ಪೆಷಾಲಿಟಿನೇ ಬೇರೆ. ಮರಳಲ್ಲಿ ಈ ಮೀನು ಈಜೋದಾದ್ರೂ ಹೇಗೆ ನೋಡಿ. ಎಲ್ಲ ಮೀನುಗಳು ಈ ನೀರಲ್ಲಿ ಈಜ್ತವೆ, ಕಿವಿರಿನ ಮೂಲಕ ಉಸಿರಾಡ್ತವೆ ಅನ್ನೋದು ನಮ್ಗೆ ಗೊತ್ತು. ಈ ಮೀನು ಅದೇಗಪ್ಪ ಮರಳಲ್ಲಿ ಈಜುತ್ತೆ ಹೋಗುತ್ತೆ ಅಂತೀರಾ? ಇದೊಂಥರ ಭೂಗತ ಮೀನು. ನೋಡಿ ಹೇಗೆ ಪಟಪಟ ಅಂತ ಮರಳಿನ ಒಳಗೆ ಹೋಗುತ್ತೆ. ಹೆಚ್ಚಾಗಿ ಅರಬ್ ದೇಶಗಳಲ್ಲಿ ಮರಳು ಇರೋ ಕಡೆ ಇದನ್ನು ಕಾಣ್ಬೋದು. ಇತ್ತಿತ್ತಲಾಗೆ ಇದನ್ನು ಅಕ್ವೇರಿಯಂ ಮಾಡೋರು ಕೂಡ ಅದರಲ್ಲಿ ಇಟ್ಟಿರ್ತಾರೆ. ಅಷ್ಟೇ ಅಲ್ಲ, ಶೋಕೇಸ್ನಲ್ಲಿ ಕೆಲವು ಕಡೆ ಝೂನಲ್ಲೂ ವೆರೈಟಿ ವೆರೈಟಿಯಾಗೇ ಇದನ್ನು ನೋಡ್ಬೋದು. ಒಂಥರ ಇದು ಫ್ಯಾಷನ್ ಆಗಿಬಿಟ್ಟಿದೆ.
ನೋಡಿದ್ರಲ್ಲ, ಈ Sand Fish ಅಂದ್ರೆ ಮರಳು Fish ಹೇಗೆ ಹೋಗುತ್ತೆ ಮರಳೊಳಗೆ ಅಂತ, ಏನೆಲ್ಲ ಮಾಡುತ್ತೆ ಅಂತ. ಹಾಗಾದ್ರೆ ಈ Sand Fish ಎಲ್ಲಿ ಕಂಡು ಬರುತ್ತೆ, ಎಲ್ಲಿ ಅದನ್ನ ನಾವು ನೋಡಬಹುದು ಅನ್ನೋದ್ರ ವಿವರ ಇಲ್ಲಿದೆ.
ಸ್ಯಾಂಡ್ ಫಿಶ್ಗೆ ಆಹಾರ ಏನು?
ಸ್ಯಾಂಡ್ ಫಿಶ್ಗೆ ಆಹಾರ ಏನು ಅಂತ ತಿಳ್ಕೊತೀರಾ? ಸೂರ್ಯನಿಂದ ರಕ್ಷಣೆ ಪಡೆಯೋಕಂತ ಎಲ್ಲಿ ಇನ್ನಿತರ ಜೀವಿಗಳು ನಮ್ಮನ್ನು ತಿಂದ್ಬಿಡ್ತವೆ ಅಂತ ಮರಳಲ್ಲಿ ಈ Sand Fish ಇರ್ತವೆ. ಆರಂಭದಲ್ಲಿ ಇದು ಒಳ್ಳೆಯ ಒಬ್ಬ ಎಕ್ಸ್ಪರ್ಟ್ ಈಜುಗಾರನಂತೆ ಈಜುತ್ತೆ. ಆದರೆ ಇದು ನೀರಲ್ಲಿ ಅಲ್ಲ, ಮರಳಲ್ಲಿ ಈಜುತ್ತೆ. ಈ ಸ್ಯಾಂಡ್ ಫಿಶ್ಗೆ ರೆಕ್ಕೆ ಇರಲ್ಲ ಕಣ್ರಿ, ಕಾಲುಗಳು ಏನಿರುತ್ತೆ, ತನ್ನ ಮುಂದಿನ ಕಾಲುಗಳನ್ನು ಆಧಾರ ಮಾಡಿಕೊಂಡು ಈಜುತ್ತೆ. ಅಷ್ಟಕ್ಕೂ ಇದು ಹಲ್ಲಿ ಥರ ಇರುತ್ತೆ ಕಣ್ರಿ. ತನ್ನ ಎಡ ಮತ್ತು ಬಲ ಅಂಗದಿಂದ ಹಿಂದಕ್ಕೆ ಹಿಂದಕ್ಕೆ ಸರಿತಾ ಇದು ಈಜುತ್ತೆ, ಅದು ಕೂಡ ಮರಳಲ್ಲಿ. ಮರಳೊಳಗೆ ಇದು ಎಷ್ಟರ ಮಟ್ಟಿಗೆ ಈಜುತ್ತೆ ಅಂದರೆ ಹಾವಂಗೆ ಇದು ಅಂಕುಡೊಂಕಾಗಿ ಹೋಗುತ್ತೆ. ಇದು ಸಾಕಷ್ಟು ಶಕ್ತಿ ಉತ್ಪಾದಿಸೋಕೆ ತನ್ನ ಇಡೀ ದೇಹವನ್ನು ಬಳಸುತ್ತೆ. ಒಂಥರ ಮೀನಂತೆ. ಹಲ್ಲಿ ಜಾತಿಗೆ ಸೇರಿದ್ರೂ ಇದು Sand Fish, ಮರಳು Fish. ನೀರೊಳಗೆ ಒಬ್ಬ ಮನುಷ್ಯ ಈಜೋದಕ್ಕಿಂತಲೂ ಫಾಸ್ಟಾಗಿ ಈ ಫಿಶ್ಶು ಮರಳೊಳಗೆ ಈಜುತ್ತೆ. ಇದರ ಕಣ್ಣ ರೆಪ್ಪೆಗಳು ರಕ್ಷಣೆಯನ್ನು ನೀಡುತ್ತೆ. ಈ ಸ್ಯಾಂಡ್ ಫಿಶ್ಗೆ ಹೆಲ್ಪ್ ಮಾಡುತ್ತೆ.
ಮರಳು ಮೀನು ಏನನ್ನ ತಿನ್ನುತ್ತೆ?
ಅರೆ, ಹಾಗಾದರೆ ಈ ಮರಳು ಮೀನು ಏನು ತಿನ್ನುತ್ತೆ ಅಂತ ಕೇಳ್ತೀರಾ? ಮರಳು ಮೀನುಗಳು ಕೀಟಗಳನ್ನು ತಿನ್ನುತ್ತವೆ. ದಿನದ ಶಾಖವನ್ನು ತಪ್ಪಿಸುವಾಗ, ಮೇಲ್ಮೈ ಅಡಿಯಲ್ಲಿ ಚಲಿಸುವಾಗ ಕೀಟಗಳು ಮಾಡುವ ಕಂಪನಗಳನ್ನು ಮಾಡಿ ಇವು ಕೀಟಗಳನ್ನು ಬೇಟೆಯಾಡ್ತವೆ, ಕೀಟಗಳನ್ನು ಬಲಿಪಶು ಮಾಡುತ್ತವೆ. ಅರೆ, ಮರಳು ಮೀನು ಎಷ್ಟು ದೊಡ್ಡದಾಗಿರುತ್ತೆ ಅಂತ ತಿಳ್ಕೊಂಡ್ರಾ? ಇದು ಸಿಂಕಸ್ ಬಾಲವನ್ನು ಒಳಗೊಂಡಂತೆ ಇಪ್ಪತ್ತು ಸೆಂಟಿಮೀಟರ್ ಅಂದರೆ ಎಂಟು ಇಂಚು ಉದ್ದದವರೆಗೆ ಬೆಳೆಯಬಹುದು.
ನೋಡಿದ್ರಲ್ಲ ವೀಕ್ಷಕರೇ, Sand Fish ಹೇಗಿತ್ತು ಅಂತ, ಅದ್ರ ವಿಶೇಷತೆ ಏನು ಅಂತ. ಮತ್ತೊಂದು ವಿಷಯದ ಜೊತೆಗೆ ಸ್ಯಾಂಡಿ ಟೇಬಲ್ನಲ್ಲಿ ನಾನು ಸಂಧ್ಯಾ ಸೊರಬ ಬರ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.